ಮಾನಸೋತ್ಸವ ಕಾರ್ಯಕ್ರಮದ ಎರಡನೇ ದಿನ ನಡೆದ ಗುರುವಂದನಾ ಕಾರ್ಯಕ್ರಮವು ನೂರಾರು ಸನ್ಮಾನ ಗೌರವಗಳಿಗೆ ವೇದಿಕೆಯಾಯಿತು. ಶಿಕ್ಷಣ ಕ್ಷೇತ್ರದಲ್ಲಿ ಅವಿರತ ಸೇವೆ ಸಲ್ಲಿಸುತ್ತಿರುವ ಮತ್ತು ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರುವ ಶಿಕ್ಷಕರು, ಉಪನ್ಯಾಸಕರನ್ನು ಹಾಗೂ ಮಾನಸ ಶಿಕ್ಷಣ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಿ ನಿರ್ಗಮಿಸಿರುವ ಸಿಬ್ಬಂದಿಗಳಿಗೆ ಗುರುವಂದನೆ ಸಲ್ಲಿಸಲಾಯಿತು. ಇದರೊಂದಿಗೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದು ಸಾಧನೆಗೈದ ಐವತ್ತು ವಿದ್ಯಾರ್ಥಿಗಳನ್ನ ಪುರಸ್ಕರಿಸಲಾಯಿತು. ಅಲ್ಲದೆ ನಿಸರ್ಗ ಕಾಲೇಜ್ ಆಫ್ ಮ್ಯಾನೇಜ್ಮೆಂಟ್ನ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿಎ, ಬಿಕಾಂ, ಬಿಬಿಎ, ಬಿಎಸ್ಸಿ ಪದವಿ ಪರೀಕ್ಷೆಯಲ್ಲಿ ವಿಷಯವಾರು ನೂರಕ್ಕೆ ನೂರು ಅಂಕ ಪಡೆದ ಮತ್ತು ಅತ್ಯುನ್ನತ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನ ಪುರಸ್ಕರಿಸಲಾಯಿತು. ಬಳಿಕ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ವಾಟಾಳು ಸೂರ್ಯಸಿಂಹಾಸನ ಮಠದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ ಅವರು ಆಶೀರ್ವಚನ ನೀಡಿ, ಮಾನಸ ಶಿಕ್ಷಣ ಸಂಸ್ಥೆ ಶಿಸ್ತಿಗೆ ಪ್ರಥಮ ಸ್ಥಾನ ಪಡೆದು ಮಾದರಿಯಾಗಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳು ಚೆನ್ನಾಗಿ ಕಲಿತು ಉನ್ನತ ಹುದ್ದೆಗಳನ್ನು ಅಲಂಕರಿಸುವ ಅವಕಾಶ ಸಿಗಲೆಂದು ಹಾರೈಸಿದರು. ಇನ್ನು ಗುರುವಂದನೆ ಮಾಡಿದ ಡಿವೈಎಸ್ಪಿ ಧರ್ಮೇಂದ್ರ ಅವರು ಮಾತನಾಡಿ, ಗುರುವಂದನಾ ಕಾರ್ಯಕ್ರಮಕ್ಕೆ ನನ್ನನ್ನ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿ ಗುರುಗಳನ್ನ ವಂದಿಸುವ ಅವಕಾಶ ಕೊಟ್ಟಿದ್ದಕ್ಕೆ ಮಾನಸ ಶಿಕ್ಷಣ ಸಂಸ್ಥೆಗೆ ಆಭಾರಿಯಾಗಿರುತ್ತೇನೆ ಅಂತ ಹೇಳಿದ್ರು. ಗುರುಗಳಿಗೆ ನಾವೆಲ್ಲರೂ ಚಿರಋಣಿಯಾಗಿರಬೇಕು. ಪ್ರತಿಯೊಬ್ಬರಿಗೂ ಕಾಲೇಜು ಜೀವನ ಮುಖ್ಯ ತಿರುವಾಗುತ್ತದೆ. ನಮ್ಮ ಕಷ್ಟ, ಪ್ರಯತ್ನ, ಪರಿಶ್ರಮ ನಮ್ಮ ಮುಂದಿನ ಐವತ್ತು ವರ್ಷಗಳ ಜೀವನವನ್ನ ನಿರ್ಧರಿಸುತ್ತದೆ ಅಂತ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದ್ರು. ವಿದ್ಯಾರ್ಥಿಗಳಿಗೆ ಭವಿಷ್ಯದ ರೂಪ ಕೊಡುವವರು ಪೋಷಕರು ಮತ್ತು ಗುರುಗಳು. ಯಾವುದೇ ಸಂದರ್ಭದಲ್ಲೂ ಅವರಿಗೆ ಅಗೌರವ ತೋರಬಾರದು. ಓದುವ ಸಮಯದಲ್ಲಿ ಸಾಮಾಜಿಕ ಜಾಲತಾಣಗಳಿಂದ ಆದಷ್ಟು ದೂರವಿದ್ದು ಸಂಗೀತ, ಕ್ರೀಡೆ ಮೊದಲಾದ ಕ್ಷೇತ್ರಗಳಲ್ಲಿ ತಮ್ಮನ್ನ ತೊಡಗಿಸಿಕೊಳ್ಳಬೇಕು ಅಂತ ಅವರು ಹೇಳಿದರು. ಇನ್ನು ವೇದಿಕೆಯಲ್ಲಿ ಮಾನಸ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಡಾಕ್ಟರ್ ಎಸ್ ದತ್ತೇಶ್ ಕುಮಾರ್, ಅಧ್ಯಕ್ಷರಾದ ಎಸ್ ನಾಗರಾಜು, ಮಲೆ ಮಹದೇಶ್ವರ ಬೆಟ್ಟ ಪ್ರಾಧಿಕಾರದ ಕಾರ್ಯದರ್ಶಿ ಎಇ ರಘು, ಚೆಸ್ಕಾಂನ ಎಡಬ್ಲ್ಯೂ ಸಂತೋಷ್ ಕುಮಾರ್, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಯೋಗೇಶ್ ಉಪಸ್ಥಿತರಿದ್ದರು.
ಆಹ್ವಾನಿತರೆಲ್ಲರಿಗೂ ಕೂಡ ಗೌರವಪೂರ್ವಕವಾಗಿ ನಮಿಸ್ತಾ ನನ್ನ ಮಾತುಗಳನ್ನ ಪ್ರಾರಂಭಿಸ್ತಾ ಇದ್ದೇನೆ. ಇಂದು ಮಾನಸೋತ್ಸವ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಕಾರ್ಯದರ್ಶಿಗಳಾದಂಥ ದತ್ತೇಶ್ ಸರ್ ಅವರಿಗೆ ಗೌರವಿಸಬೇಕು. ಯಾಕಂದ್ರೆ ಚಾಮರಾಜನಗರ ಜಿಲ್ಲೆಯಲ್ಲಿ ಶೈಕ್ಷಣಿಕ ರಂಗದ ಒಂದು ಉನ್ನತ ಸ್ಥಾನಕ್ಕೆ ಕಾರಣರಾಗಿರುವಂತಹ ಒಂದು ಸೇವೆಯನ್ನ ಅವರು ಅವರು ಮತ್ತೆ ಅವರ ಸಹೋದರ ಇಬ್ಬರು ಸೇರಿ ಅವರ ತಂದೆ ತಾಯಿಗಳ ಮಾರ್ಗದರ್ಶನದಂತೆ ಈ ಒಂದು ದೊಡ್ಡ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಜಕ್ಕೂ ಈ ಸನ್ಮಾನ.
ಈ ಗುರುವಂದನ ಕಾರ್ಯಕ್ರಮಕ್ಕೆ ನನ್ನನ್ನು ಅತಿಥಿಗಳಾಗಿ ಕರೆಸಿ ಗುರುಗಳಿಗೆ ಕೂಡ ನಾವೊಂದು ಗುರು ವಂದನೆ ವಂದಿಸುವ ಒಂದು ಅವಕಾಶ ಕಲ್ಪಿಸಿಕೊಟ್ಟ ಶಿಕ್ಷಣ ಸಂಸ್ಥೆಗಳಿಗೆ, ಮಾನಸ ಶಿಕ್ಷಣ ಸಂಸ್ಥೆಗೆ ನಾನು ಆಭಾರಿಯಾಗಿರ್ತೇನೆ. ಈಗಲೂ ಕೂಡ ನಾವು ಈಗ ಗುರುಗಳಿಗೆ ಅಭಿನಂದನ ಸಲ್ಲಿಸುವಾಗ ನಮಗೇನು ನಾವು ಶಿಕ್ಷಣ ಮಾಡುವಾಗ ನಾವು ಹೇಗೆ ಶಿಕ್ಷಕರಿದ್ವಿ ಅದೇ ಮನೋಭಾವನೆ ಇತ್ತು. ಯಾಕಂದರೆ ಅವರು ಗುರುಗಳು. ನಾವು ಎಷ್ಟೇ ಒಂದು ಏನೇ ಒಂದು ದೊಡ್ಡ ಮಟ್ಟಕ್ಕೆ ಹೋದರೂ ಕೂಡ ಅವ್ರು ಹಾಕಿಕೊಟ್ಟಂಥ ಒಂದು ಬೇಸ್ಮೆಂಟ್ ಅದರಲ್ಲಿ ಕೂಡ ನಾವು ನಿಂತಿರೋದು. ಹಾಗಾಗಿ ಅವ್ರಿಗೆ ನಾವು ಗೌರವಿಸುವಾಗಲೂ ಆ ಒಂದು ಭಕ್ತಿ ಶ್ರದ್ಧೆಯಿಂದಲೇ ಗೌರವಿಸಿದ್ದೇನೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟ ಮಾನಸ ಸಂಸ್ಥೆಗೆ ನಾನು ಆಭಾರಿಯಾಗಿರ್ತೇನೆ. ಅದೇ ರೀತಿ ನಾನು ಈ ಒಂದು ನಮ್ಮ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಒಂದೆರಡು ಕಿವಿ ಮಾತು ಹೇಳೋದೇನಂತಂದ್ರೆ, ಈ ಕಾಲೇಜು ಅವಧಿ ಏನಿದೆ ಇದು ಕಾಲೇಜ್ ಸ್ಟೂಡೆಂಟ್ ಗೋಲ್ಡನ್ ಲೈಫ್ ಅಂತ ಹೇಳ್ತಾರೆ. ಸೊ ಹಾಗಂತಂದ್ಬಿಟ್ಟು ನಾವು ಇದನ್ನ ಬರೇ ಗೋಲ್ಡನ್ ಲೈಫ್ಗೆ ಹೋಗ್ಬಿಟ್ರೆ ಮುಂದಿನ ದಿನದಲ್ಲಿ ನಾವು ಬಹಳ ಕಷ್ಟವಾದ ಲೈಫ್ನಲ್ಲಿ ಇರಬೇಕಾಗ್ತದೆ. ಇದನ್ನ ಎಲ್ಲರೂ ಮನಸ್ಸಲ್ಲಿ ಇಟ್ಕೊಂಡು ಈ ಎರಡು ವರ್ಷ ಏನು ನಿಮ್ದು ಪಿ ಯು ಸಿ ಇರ್ಬೋದು, ಡಿಗ್ರಿ ಇರ್ಬೋದು, ಇದು ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಆಗ್ತದೆ. ನಾವು ಈ ಕಾಲೇಜು ಅವಧಿಯಲ್ಲಿ ಏನು ಕಲಿತೀವಿ, ಏನು ಕಷ್ಟಪಟ್ಟು ಇದು ಇದು ಮಾಡ್ತೀವಿ, ಅದು ನಿಮ್ಮ ಮುಂದಿನ ಐವತ್ತು ವರ್ಷಗಳ ಜೀವನವನ್ನು ರೂಪಿಸ್ತದೆ. ಸೊ ಅದರಿಂದ ಕಾಲೇಜ್ ಲೈಫ್ ಗೋಲ್ಡನ್ ಲೈಫ್ ಅದಿದೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ವಿದ್ಯಾಭ್ಯಾಸ ಇರ್ಬೋದು ಅಥವಾ ಯಾವುದೇ ಒಂದು ಕ್ರೀಡಾ ಚಟುವಟಿಕೆ ಇರ್ಬೋದು, ಆ ಎಲ್ಲದಕ್ಕೂ ನಿಮ್ಮ ಮನಸ್ಸಿಟ್ಟು ನೀವೇನು ಕಲಿತೀರಾ ಅದನ್ನು ನೀವು ಮುಂದಿನ ಐವತ್ತು ವರ್ಷಗಳ ಕಾಲ ನೆಮ್ಮದಿಯಾಗಿರ್ತಕ್ಕಂಥದ್ದು ಆಗ್ತದೆ.
ಐನೂರ ಐವತ್ತೆರಡು ಅಂಕಗಳನ್ನ ಗಳಿಸಿರುತ್ತಾರೆ. ಅನಿತಾ ಎನ್ ಆರ್ನೂರಕ್ಕೆ ಐನೂರ ಐವತ್ತೆರಡು ಅಂಕಗಳನ್ನ ಗಳಿಸಿ ಭೂಗೋಳ ವಿಷಯದಲ್ಲಿ.
ಅಂಕಗಳನ್ನು ಗಳಿಸಿದ್ದಾರೆ. ಲಿಂಗರಾಜು ಎಸ್ ನಾಲ್ಕು.
ಅಗೌರವ ತರಬಾರ್ದು ಅನ್ನೋದೇ ನನ್ನ ಒಂದು ಈ ಒಂದು ಸಮಾರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಏನು ಕಿವಿ ಮಾತಂದ್ರೆ, ಕಾಲೇಜ್ ಕಾಲೇಜ್ ಆದ ನಂತರ ಈಗೆಲ್ಲ ಮೊಬೈಲ್ ಬಂದು ಎಲ್ಲ ಈ ಥರ ನಿಮ್ಗೆ ಯಾವ್ದು ಇಷ್ಟ ಇದೆ ಚಟುವಟಿಕೆ, ಸ್ಪೋರ್ಟ್ಸ್ ಇರ್ಬೋದು ಅಥವಾ ಮ್ಯೂಸಿಕಲ್ ಇರ್ಬೋದು, ಯಾವುದಾದ್ರೂ ಒಂದು ಆಯ್ಕೆ ಮಾಡ್ಕೊಳ್ಳಿ. ನಾನು ಕೂಡ ಈ ನೀವು ಕೂತಿರೋದು ನೋಡಿದ್ರೆ ಇಪ್ಪತ್ತೈದು ವರ್ಷಗಳಿಂದ ನಾನು ಅದೇ ಸ್ಥಾನದಲ್ಲಿ ಕೂತಿದ್ದೆ. ನಾನು ಹೀಗೆ ಕಾಲೇಜ್ ಕಾಲೇಜ್ ಆದ ನಂತರ ಬಿಸಿ ಶೆಡ್ಯೂಲ್ ಮಾಡ್ಕೊಂಡೆ.